ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 4ನೇ T20 ಪಂದ್ಯದಲ್ಲಿ ಗೆದ್ದ ಬಳಿಕ ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಶಾಕಿಂಗ್ ಹೇಳಿಕೆ ಆದರೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ನಿನ್ನೆ ನಮ್ಮ ಭಾರತ ತಂಡ ಆಸೀಸ್ ವಿರುದ್ಧ 4ನೇ T20 ಪಂದ್ಯದಲ್ಲಿ ಗೆದ್ದ ಬಳಿಕ ಸೂರ್ಯಕುಮಾರ್ ಯಾದವ್ ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡುತ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿನ್ನೆ ಪಂದ್ಯದ HIGHLIGHTS ಬಗ್ಗೆ ಸ್ವಲ್ಪ ನೋಡೋಣ ಬನ್ನಿ. ಇನ್ನು ನಿನ್ನೆದ ಪಂದ್ಯದ HIGHLIGHTS ಬಗ್ಗೆ ಸ್ವಲ್ಪ ನೋಡೋದಾಯ್ತು ಅಂತಂದ್ರೆ, ಅಕ್ಷರ್ ಪಟೇಲ್ ಸ್ಪಿನ್ ದಾಳಿಗೆ ಎಡವಿದ ಕಾಂಗೂರುಗಳಂತಾನೆ ಹೇಳ್ಬೋದು. 4ನೇ T20 ಪಂದ್ಯದಲ್ಲಿ ಟೀಮ್ ಇಂಡಿಯಾ ಆದರೆ ಭರ್ಜರಿಯಾಗಿ ಗೆದ್ದು ಜಯ ಆದರೆ ಸಾಧಿಸಿದೆ. ಇನ್ನು ಭಾರತದ ಸಂಘಟಿತ ದಾಳಿಗೆ ಕುಸಿದ ಆತಿಥೇಯ ಆಸ್ಟ್ರೇಲಿಯಾ ತಂಡ T20 ಸರಣಿಯಲ್ಲಿ ನಿರಂತರ ಎರಡನೇ ಸೋಲಾದರೆ ಕಂಡಿದೆ. ಇನ್ನು ಸ್ಪಿನ್ನರ್ಗಳಾದ ವಾಷಿಂಗ್ಟನ್ ಸುಂದರ್ ಮತ್ತು ಅಕ್ಷರ್ ಪಟೇಲ್ ಮತ್ತು ವೇಗಿ ಶಿವಮ್ ದುಬೆ ಬೌಲಿಂಗ್ ಮುಂದೆ ಆಸ್ಟ್ರೇಲಿಯಾ ತಂಡ 48 ರನ್ಗಳ ಮಂಡಿ ಊರಿದೆ ಅಂತಾನೆ ಹೇಳ್ಬೋದು. ಇನ್ನು ಹೀಗಾಗಿ 5 ಪಂದ್ಯಗಳ ಸರಣಿಯಲ್ಲಿ ಭಾರತ 2 ಗೆದ್ದರೆ ಆಸ್ಟ್ರೇಲಿಯಾ 1 ಗೆದ್ದು ಮುನ್ನಡೆ ಆದರೆ ಸಾಧಿಸಿದೆ. ಇನ್ನು ಗುರುವಾರ ನಡೆದ ಕ್ವೀನ್ಸ್ಲ್ಯಾಂಡ್ನ ಕ್ಯಾರರಾ ಓವಲ್ ಮೈದಾನದಲ್ಲಿ ನಡೆದ 4ನೇ T20 ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ 8 ವಿಕೆಟ್ ನಷ್ಟಕ್ಕೆ 167 ರನ್ಗಳ ಗಳಿಸಿತ ಅಂತಾನೆ ಹೇಳ್ಬೋದು. ಇನ್ನು ಒಂದು ಒಳ್ಳೆಯ ಟೋಟಲ್ ಅನ್ನು ಬೆನ್ನತ್ತಿದ ಆಸ್ಟ್ರೇಲಿಯಾ ತಂಡ 18.2 ಓವರ್ಗಳಲ್ಲಿ 119 ರನ್ಗಳಷ್ಟು ಗಳಿಸುವಷ್ಟರಲ್ಲಿ ಆಲ್ಔಟ್ ಕೂಡ ಆಯಿತು. ಇನ್ನು ಪವರ್ ಪ್ಲೇನಲ್ಲೇ ನಾಯಕ ಮಿಚೆಲ್ ಮಾರ್ಷ್ ಮತ್ತು ಮ್ಯಾಥ್ಯೂ ಶಾರ್ಟ್ ಅವರು ಆಸ್ಟ್ರೇಲಿಯಾ ತಂಡಕ್ಕೆ ಎಚ್ಚರಿಕೆ ಆರಂಭ ಕೂಡ ನೀಡಿದರು. ಇನ್ನು ಆ ಹಂತದಲ್ಲಿ ಮ್ಯಾಥ್ಯೂ ಶಾರ್ಟ್ ಅವರನ್ನು LBW ಬೀಳಿಸಿದ ಅಕ್ಷರ್ ಪಟೇಲ್ ಅವರು ಕಾಂಗೂರು ಬಳಗಕ್ಕೆ ಮೊದಲನೇ ಹೊಡೆತ ಕೂಡ ನೀಡಿದ್ರಂತಾನೆ ಹೇಳ್ಬೋದು. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಉತ್ತಮವಾಗಿ ಆಡುತ್ತಿದ್ದ ಜಾಶ್ ಇಂಗ್ಲಿಸ್ ಅವರನ್ನು ಕ್ಲೀನ್ ಬೋಲ್ಡ್ ಕೂಡ ಮಾಡಿದರು ಅಕ್ಷರ್ ಪಟೇಲ್. ಇನ್ನು ಇಲ್ಲಿಂದ ಬಳಿಕ ನಾಯಕ ಮಿಚೆಲ್ ಮಾರ್ಷ್ ಅವರಿಗೆ ಮತ್ತೊಂದು ತುದಿಯಲ್ಲಿ ಉತ್ತಮ ಬೆಂಬಲ ಸಿಗಲೇ ಇಲ್ಲ. 30 ರನ್ ಗಳಿಸಿದ್ದ ಮಾರ್ಷ್ ಅವರನ್ನು ದುಬೆ ಅವರು ಅರ್ಷದೀಪ್ ಸಿಂಗ್ ಕ್ಯಾಚ್ ಕೊಡಿಸಿದ್ರ ಅಂತಾನೆ ಹೇಳ್ಬೋದು. ಅಲ್ಲಿಂದ ಬಳಿಕ ಆಸ್ಟ್ರೇಲಿಯಾ ಸಂಪೂರ್ಣ ಕುಸಿಯಿತು ಮತ್ತು ಅಪಾಯಕಾರಿಯಾದಂತಹ ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನು ವರುಣ್ ಚಕ್ರವರ್ತಿ ಕ್ಲೀನ್ ಬೋಲ್ಡ್ ಮಾಡಿದರು. ಇನ್ನು ವಾಷಿಂಗ್ಟನ್ ಸುಂದರ್ 3 ವಿಕೆಟ್ ತೆಗೆದರೆ ಅಕ್ಷರ್ ಪಟೇಲ್ ಮತ್ತು ಶಿವಮ್ ದುಬೆ ತಲಾ 2 ವಿಕೆಟ್ ತೆಗೆದ್ರ ಅಂತಾನೆ ಹೇಳ್ಬೋದು. ಇನ್ನು ಕೇವಲ 11 ಎಸೆತಗಳಲ್ಲಿ 21 ರನ್ ಗಳಿಸಿದ್ದಷ್ಟೇ ಅಲ್ಲದೆ ಆಸ್ಟ್ರೇಲಿಯಾದ 2 ವಿಕೆಟ್ ಕಿತ್ತಿ ಅಕ್ಷರ್ ಪಟೇಲ್ ಅವರು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕೂಡ ಪಾತ್ರರಾದ್ರ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯ ಗೆದ್ದ ಬಳಿಕ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಅಚ್ಚರಿಯ ಹೇಳಿಕೆ ಆದರೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಏನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ, ಹೌದು, ಈ ಪಂದ್ಯ ನಾವು ಗೆದ್ದಿದ್ದೇವೆ ಮತ್ತು ಅಂತ ಬಲಿಷ್ಠ ದಿಗ್ಗಜ ತಂಡದ ವಿರುದ್ಧ 2.1 ಅಂತರದಿಂದ ನಾವು ಮುನ್ನಡೆ ಸಾಧಿಸಿದ್ದೇವೆ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. ಇನ್ನು ನಮ್ಮ ಟೀಮ್ ಕೋಚ್ ಆದಂತ ಮತ್ತು ಹೆಡ್ ಕೋಚ್ ಆದಂತ ಗೌತಮ್ ಗಂಭೀರ್ ಅವರು ನನಗೂ ಕೂಡ ಸಲಹೆ ಆದರೆ ಕೊಟ್ಟಿದ್ದರು. ನೀನು ಪಂದ್ಯದಲ್ಲಿ ಏನು ಬೇಕಾದರೂ ಮಾಡು, ನೀನು ನಾಯಕ, ಯಾಕಂದ್ರೆ ನೀನು ಹೇಳಿದಂತೆ ಎಲ್ಲ ಬೌಲರ್ಸ್ಗಳು ಕೇಳಬೇಕು. ಆ ಕಾರಣದಿಂದಾಗಿ ನಿನಗೆ ಯಾವ ಹಂತದಲ್ಲಿ ಯಾವ ಬೌಲರ್ನ ಯೂಸ್ ಮಾಡಬೇಕು ಅನಿಸುತ್ತೆ ಆ ಹಂತದಲ್ಲಿ ನೀನು ಆ ಬೌಲರ್ಗಳನ್ನ ಯೂಸ್ ಆದ್ರೆ ಮಾಡ್ಕೋ.
ನಾನು ಆ ಕಾರಣದಿಂದಾಗಿ ಅಕ್ಷರ್ ಪಟೇಲ್ ಅವರನ್ನ ಸತತವಾಗಿ ಮಿಡಲ್ ಓವರ್ಸ್ಗಳಲ್ಲಿ 4 ಓವರ್ಸ್ಗಳನ್ನ ಹಾಕ್ಸಿದೆ ಮತ್ತು ಪವರ್ ಪ್ಲೇನಲ್ಲೂ ಕೂಡ ಒಂದು ಓವರ್ ಆದ್ರೆ ಹಾಕ್ಸಿದೆ. ಅದೇ ನನಗೆ ಹೆಲ್ಪ್ ಆಯಿತು ಮತ್ತು ಅಕ್ಷರ್ ಪಟೇಲ್ ಮೇಲೆ ನಾನು ತುಂಬಾನೇ ಅಂದ್ರೆ ತುಂಬಾನೇ ನಂಬಿಕೆ ಆದ್ರೆ ಇಟ್ಟಿದ್ದೆ ಮತ್ತು ಅವರಿಂದ ವಿಕೆಟ್ ಕೂಡ ಬರುತ್ತೆ ಅಂತ ನನಗೆ ಗೊತ್ತಿತ್ತು. ಆ ಕಾರಣದಿಂದಾಗಿ ಅಕ್ಷರ್ ಪಟೇಲ್ ಅವರಿಗೆ ಮೇಲೆ ಮೇಲೆ ಓವರ್ಸ್ ಆದ್ರೆ ಕೊಟ್ಟೆ ಎಂದು ಸೂರ್ಯಕುಮಾರ್ ಯಾದವ್ ಆದ್ರೆ ಹೇಳಿದ್ದಾರೆ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ಪಡೆದರು ಅಂತಂದು ಅಕ್ಷರ್ ಪಟೇಲ್ ಬಗ್ಗೆ ಸೂರ್ಯಕುಮಾರ್ ಯಾದವ್ ಆದ್ರೆ ಹೊಗಳಿದ್ದಾರೆ. ಇನ್ನು ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಬಗ್ಗೆನೂ ಕೂಡ ಹೊಗಳಿದ್ದಾರೆ ಅಂತಾನೆ ಹೇಳ್ಬೋದು ನಾಯಕ ಸೂರ್ಯ. ಹೌದು ಸ್ನೇಹಿತರೆ, ಯಾಕಂದ್ರೆ ನಾವು ಇಂಥ ಒಳ್ಳೆ ಸ್ಕೋರ್ ಮತ್ತು ಟೋಟಲ್ ಕಲೆ ಹಾಕಲು ಶುಭ್ಮನ್ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ತುಂಬಾನೇ ಕಾರಣ. ಅಭಿಷೇಕ್ ಶರ್ಮಾ ಅವರ ಅಗ್ರೆಷನ್ ಮತ್ತು ಶುಭ್ಮನ್ ಗಿಲ್ ಅವರ ಒಳ್ಳೆಯ ಆಟ ನಮಗೆ ಟೀಮ್ ಇಂಡಿಯಾಗೆ ತುಂಬಾನೇ ಹೆಲ್ಪ್ ಆಯಿತು ಮತ್ತು ನಾವು 169 ರನ್ ಗಳಿಸಲು ತುಂಬಾನೇ ಸಹಾಯ ಆದ್ರೆ ಮಾಡಿತ್ತು ಎಂದು ಸೂರ್ಯ ಆದ್ರೆ ಹೇಳಿದ್ದಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ 2.1 ಅಂತರದಿಂದ ಇದೀಗ ಮುನ್ನಡೆ ಆದ್ರೆ ಸಾಧಿಸಿದೆ ಮತ್ತು ಇನ್ನೊಂದು ಪಂದ್ಯ ಗೆದ್ರೆ ನಾವು ಸೀರೀಸ್ ಅನ್ನು ಕೂಡ ಗೆಲ್ತೇವೆ ಮತ್ತು T20ಯಲ್ಲಿ ಅದೇ ರೆಕಾರ್ಡ್ ಆದ್ರೆ ಮುಂದುವರಿಯುತ್ತೆ ನಮ್ಮ ಭಾರತದ್ದು ಎಂದು ಸೂರ್ಯ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರಿದ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.